ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. Govinda Saviruchi G V R all round ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದರೆ all in one side dish. ಅಂದರೆ ಬೆಳಗಿನ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಇಡ್ಲಿ, ದೋಸೆ, ಉತ್ತಪ್ಪ, ಪಡ್ಡು, ರೊಟ್ಟಿ, ಚಪಾತಿ, ಅನ್ನ, ಒಟ್ಟಿನಲ್ಲಿ ಹೇಳೋದಾದರೆ all in one side dish ಅಂತಲೇ ಹೇಳ್ಬೋದು. ಈ ಆಲ್ ಇನ್ ಒನ್ ಸೈಡ್ ಡಿಶನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಏನು ತರಕಾರಿ ಇಲ್ಲ ಮಾಡಲಿಕ್ಕೆ ಅಂತಂದ್ರೆ ಈ ಈಸಿ ಆಗಿರುವಂಥ, ಸಿಂಪಲ್ ಆಗಿರುವಂಥ, ರುಚಿಯಾಗಿರುವಂಥ ಚಟ್ನಿಯನ್ನು ಟ್ರೈ ಮಾಡ್ಬೋದು. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಈ ಚಟ್ನಿ ಅಂತ ನೋಡೋಣ. ಮೊದಲಿಗೆ ನೋಡ್ರಿ, ಈ ಚಟ್ನಿಯನ್ನು ಮಾಡಲಿಕ್ಕೆ ನಾವು ಟೊಮೆಟೊ ಬೇಕು ಮೇಯ್ನಾಗಿ. ಇದಕ್ಕೆ ನೋಡ್ರಿ, ಇಷ್ಟು ಹಣ್ಣಾಗಿರುವಂಥ ಗಟ್ಟಿಗಾಗಿರುವಂಥ ಟೊಮೆಟೊನ ನಾವು ತೊಳೆದು ಇಟ್ಕೊಂಡಿದ್ದೀನಿ ನೀಟಾಗಿ. ಒಂದು ದೊಡ್ಡದು ಒಂದು ಸಣ್ಣದು, ಸುಮಾರಾಗಿ ತೂಕದಲ್ಲಿ ಇದು ಇನ್ನೂರ ಐವತ್ತು ಗ್ರಾಮ್ನಷ್ಟಿದೆ, ಅಂದರೆ ಕಾಲು ಕೆ ಜಿ. ಒಂದಿಷ್ಟು ಹುಣಸೆ ಹಣ್ಣು, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಹಾಗೆ ಒಂದಿಷ್ಟು ಅಲ್ಲ ಹಸಿ ಶುಂಠಿ ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ಒಂದು ಎರಡು ಚಮಚದಷ್ಟು ಶೇಂಗಾ, ಜೀರಿಗೆ, ರುಚಿಗನುಸಾರ ಉಪ್ಪು, ಒಂಚೂರು ಬೆಲ್ಲ ಇದ್ದರೆ ಸಾಕು, ನಮ್ಮ ಪರ್ಫೆಕ್ಟ್ ಆಗಿರುವಂಥ ಸೈಡ್ ಡಿಶ್ ರೆಡಿ ಆಗುತ್ತೆ. ಈ ಟೊಮೆಟೊ ಎಲ್ಲನೂ ಕಟ್ ಮಾಡಿಕೊಂಡು ಹುಣಸೆ ಹಣ್ಣಿನಲ್ಲಿರೋ ಕಡ್ಡಿ ಎಲ್ಲನೂ ತೆಗೆದಿಟ್ಕೊಂಡು ಮೆಣಸಿನ್ಕಾಯಿನ ನೀಟಾಗಿ ತುಂಡು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ತೊಳ್ಕೊಂಡು ಈಗ ಒಂದು ಪಾತ್ರೆಯನ್ನು ಗ್ಯಾಸ್ ಹಚ್ಚಿಟ್ಕೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಮೆಣಸಿನ್ಕಾಯಿ, ನಾವು ಕಟ್ ಮಾಡ್ಕೊಂಡಿರುವಂಥ ಆ ಶುಂಠಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಟೊಮೆಟೊನ ಹಾಕಬೇಕು. ಎರಡು ಒಂದೇ ಸಾರಿ ಹಾಕಲಿಕ್ಕೆ ಹೋಗಬೇಡ್ರಿ. ಸ್ವಲ್ಪ ನಮ್ಮ ಹಸಿಮೆಣ್ಸಿನ್ಕಾಯಿ ಎಣ್ಣೆ ಒಳಗೆ ಹಿಂಗೆ ಹುರಿಬೇಕ್ರಿ ನಾವು. ಸ್ವಲ್ಪ ಹುರಿದಾದ ನಂತರ ಅದರಲ್ಲಿ ನಾವು ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಹಾಕ್ಕೊಂಡು ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಹುರಿಯನ್ರಿ. ಈ ಟೊಮೆಟೊ ನಾವು ಮೆಣಸಿನ್ಕಾಯಿ ಚಲೋತ್ನಂಗೆ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರೆ, ಸ್ವಲ್ಪ ಮೆತ್ತಗಾಗ್ಬೇಕ್ರಿ ಅದು. ನಮ್ಮ ಟೊಮೆಟೊ ಜಲ್ದಿನ ಮೆತ್ತಗಾಗಬೇಕಂದ್ರೆ ಒಂದೇ ಒಂದು ನಾವು ಇಂಗ್ರೀಡಿಯೆಂಟ್ ಸೇರಿಸ್ಬೇಕು. ಅದು ಏನಪ್ಪ ಅಂತಂದ್ರೆ ಉಪ್ಪು ರೀ. ಅದಕ್ಕೆ ಎಷ್ಟು ಬೇಕಷ್ಟು ರುಚಿಗನುಸಾರ ಉಪ್ಪನ್ನು ಹಾಕ್ಕೊಳ್ರೆ, ಕಲ್ಲುಪ್ಪು, ಒಂದಿಷ್ಟು ಜೀರಿಗೆ, ಒಂದು ಸ್ವಲ್ಪ ಹುಣಸೆ ಹಣ್ಣು ರೀ ಹಾಕ್ಕೊಂಡು ಇದನ್ನು ನೋಡ್ರಿ ಮುಚ್ಚಿ ನಾವು ಬೇಯಿಸೋದ್ರಿಂದ ಚೆನ್ನಾಗಿ ಬೇಯ್ತ್ರಿ, ಬೇಗನೆ ಕೂಡ ಆಗತ್ತೆ ರೀ ನಮ್ಗೆ. ಈಗ ನೋಡ್ರಿ, ಒಂದ ಒಂದು ನಿಮಿಷ ಆದ ನಂತರ ನೋಡಿರಿ ಅದು ಇನ್ನೊಂದು ಸ್ವಲ್ಪ ಗಟ್ಟಿಗೈತ್ರಿ, ಮತ್ತು ನಾನು ಮುಚ್ಚಿಟ್ಟೀನಿ ರೀ. ಈಗ ಮಿಕ್ಸ್ ಮಾಡೋಣ್ರಿ. ಅಂದ್ರೆ ನಾವು ಹಾಕಿರುವಂಥ ಹುಣಸೆ ಹಣ್ಣು, ಉಪ್ಪು, ಜೀರಿಗೆ ಚಲೋ ಹೊತ್ನಂಗೆ ಈಗ ನೋಡ್ರಿ ಅದು ಮುಚ್ಚಿಟ್ಟಿದ್ವಲ್ರಿ, ಮೆತ್ತಗಾಗೈತ್ರ. ಈಗ ನಾವು ಮುಚ್ಚಿ ತೆಗೆದ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಟೊಮೆಟೊ ಭಾಳ ಟೇಸ್ಟ್ ಆಗತ್ತೆ ರೀ, ಮತ್ತು ಬೇಗನೆ ಮೆತ್ತಗೂ ಆಗತ್ತೆ ರೀ. ಈಗ ಇನ್ನೊಂದು ಸ್ವಲ್ಪ ಮೆತ್ತಗಾಗಲ್ರೆ ಅದಕ್ಕೆ ಇನ್ನೊಂದು ಎರಡು ನಿಮಿಷ ಮುಚ್ಚಿ ಬೇಯಿಸೋಣ್ರಿ ನಾವು ಇದನ್ನು. ಈಗ ಮುಚ್ಚಳ ಮುಚ್ಚಿ ಬೇಯಿಸೋದ್ರಿಂದ ಬೇಗನೆ ಆಗತ್ತೆ, ಟೇಸ್ಟ್ ಕೂಡ ಎಕ್ಸಲೆಂಟ್ ಆಗತ್ತೆ ರೀ. ಕಲರ್ ನೋಡ್ರಿ ಯಾಕೆ ಚೇಂಜ್ ಆಗಿಬಿಡ್ತು ನೋಡ್ರಿ. ಈಗ ಆಲ್ರೆಡಿ ನಿಮಗೆ ಗೊತ್ತಾಗ್ತಿರ್ಬೋದು ಟೊಮೆಟೊ ಸಾಫ್ಟ್ ಆಗಿದೆ ಅಂತ. ಜಾಸ್ತಿ ನಮಗೆ ಸಾಫ್ಟ್ ಆಗೋದು ಬ್ಯಾಡ್ರೆ, ಇಷ್ಟು ಸಾಫ್ಟ್ ಆದ್ರೆ ಸಾಕ್ರಿ. ನೋಡಿರಿ, ಈಗ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡಿರಿ. ಇಲ್ಲಿ ನೋಡ್ರಿ, ಇಷ್ಟು ಮೆತ್ತಗಾಗೈತೆ ಹೌದಲ್ರಿ? ಈಗ ಪರ್ಫೆಕ್ಟ್ ಆಗೈತ್ರಿ ಇದು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡೋಣ್ರಿ ನಾವಿನ್ನು. ಇನ್ನು ಜಾಸ್ತಿ ನಾವು ಕಿಚಿ ಕಿಚಿ ಅನ್ನಂಗೆ ಮಾಡ್ಕೊಳ್ಳೋದು ಬ್ಯಾಡ್ರಿ. ಇದನ್ನೀಗ ತಣ್ಣಗಾಗಕ್ಕೆ ಬಿಡೋಣ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬೆಂದೈತಿ. ಈ ತಣ್ಣಗಾದ ನಂತರ ನೋಡ್ರಿ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ ಇದು. ಈ ತಣ್ಣಗಾಗಿದ್ದನ್ನೀಗ ಮಿಕ್ಸಿ ಜಾರ್ನೊಳಗೆ ಹಾಕೊಳ್ಳೋಣ್ರಿ. ನೀರದು ಏನೂ ಹಾಕ್ಬೇಡ್ರ, ಬರೀ ನಾವು ಫ್ರೈ ಮಾಡ್ಕೊಂಡಿರುವಂಥ ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿನ್ರಿ. ಈಗ ಇದ್ರೊಳಗೆ ನೋಡ್ರಿ ಒಂದು ಎರಡು ಚಮಚದಷ್ಟು ಶೇಂಗಾ ಹಾಕ್ಕೊಂಡಿನ್ರ. ಹಂಗೆ ಒಂಚೂರು ಬೆಲ್ಲ ರೀ, ಬೆಲ್ಲ ಆಪ್ಷನಲ್ ರೀ, ನಿಮಗೆ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಈಗ ಇದನ್ನು ತರಿತರಿಯಾಗಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಬರೋಣ್ರಿ. ಈಗ ಇದು ಗ್ರೈಂಡ್ ಆತು ನೋಡ್ರಿ. ಇಷ್ಟು ತರಿ ತರಿಯಾಗಿರ್ಬೇಕ್ರಿ ನಮಗೆ. ಜಾಸ್ತಿ ನುಣ್ಣಗೆ ಗಂಧದಂಗೆ ಮಾಡ್ಕೋಬ್ಯಾಡ್ರಿ, ಇದು ಪರ್ಫೆಕ್ಟ್ ಆಗೈತ್ರಿ. ನೋಡ್ರಿ ನಮ್ಮ ಸೂಪರ್ ಆಗಿರುವಂಥ ಚಟ್ನಿ ರೆಡಿ ಆತ್ರಿ. ಈ ಚಟ್ನಿ ಈಗ ನಾವು ಟೊಮೆಟೊ ಫ್ರೈ ಮಾಡಿದ್ದ ಪಾತ್ರೆ ಇತ್ತಲ್ರಿ, ಅದ್ರೊಳಗೆ ಹಾಕೊಳಕತ್ತೀನಿ ರೀ ನಾನು. ಈಗ ಟೊಮೆಟೊದು ಫ್ರೈ ಮಾಡಿದ ಪಾತ್ರೆ ಒಳಗೆ ಇನ್ನೊಂಚೂರು ನಮಗೆಲ್ಲ ಟೊಮೆಟೊ ರಸ ಅದೆಲ್ಲ ಹತ್ತಿರ್ತೈತಲ್ರಿ, ಅದನ್ನು ಕೂಡ ನಾವು ವೇಸ್ಟ್ ಮಾಡೋದು ಬ್ಯಾಡ್ರಿ. ಹಂಗೆ ಮಿಕ್ಸಿ ಜಾರ್ನೊಳಗೆ ಸ್ವಲ್ಪ ಹತ್ತಿರ್ತೈತ್ರಿ, ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕೊಳ್ರಿ, ಅದನ್ನು ನಾವು ವೇಸ್ಟ್ ಮಾಡೋದು ಬ್ಯಾಡ್ರಿ. ಈಗ ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡೋಣ್ರ. ಇದು ಜಾಸ್ತಿ ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ್ರ, ಸ್ವಲ್ಪ ಗಟ್ಟಿಗೆನೇ ಇರ್ಬೇಕ್ರಿ ಇದು, ಅಂದ್ರೆ ರುಚಿ ಭಾಳ ಕೊಡ್ತೈತ್ರಿ. ಇದಕ್ಕೆ ನೋಡ್ರಿ ಒಗ್ಗರಣೆ ಕೂಡ ಅವಶ್ಯಕತೆ ಇಲ್ರಿ, ನಾವು ಒಗ್ಗರಣೆ ಹಾಕಾಕತ್ತಿಲ್ರಿ, ನೀವು ಬೇಕಂದ್ರೆ ಹಾಕೋಬೋದ್ರಿ. ಈಗ ಎಣ್ಣೆ ನಾವು ಜಾಸ್ತಿ ಕಡಿಮೆ ತಿನ್ನಬೇಕು, ಒಗ್ಗರಣೆ ಕೆಲವ್ರಿಗೆ ಇಷ್ಟ ಇಲ್ಲ ಅನ್ನೋರಿಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ ನೋಡ್ರಿ. ಇಷ್ಟ ಇದ್ದವ್ರು ಒಗ್ಗರಣೆ ಹಾಕೊಡ್ರಿ, ಬ್ಯಾಡ ಅಂದವರು ಬರೀ ಒಂಚೂರು ಕೊತ್ತಂಬರಿ ಹಾಕ್ಕೊಂಡ್ರೆ ಸಾಕ್ರಿ. ನಮ್ಮ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಚಟ್ನಿ ರೆಡಿ ಆತ್ರಿ. ಈಗ ಒಂಚೂರು ಕೊತ್ತಂಬರಿನ ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಂಡು ನೋಡ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊರಿ. ಈಗ ಇದಕ್ಕೆ ನೋಡ್ರಿ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಒಂದು ಚಮಚೆ ತುಪ್ಪ ಹಾಕ್ಕೊಂಡು ಒಂದಿಷ್ಟು ಚಟ್ನಿ ಹಾಕ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿ ತಿಂತಾ ಇದ್ದರೆ ನೋಡ್ರಿ ಸಖತ್ತಾಗಿರುತ್ತೆ ರೀ. ಒಂದೇ ಒಂದು ಸಾರ ನೀವು ಟ್ರೈ ಮಾಡಿರಿ.
ನೋಡ್ರಿ ಎಷ್ಟು ಚಂದ ಕಾಣಕತ್ತೈತ್ರಿ ನಮ್ಮ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಪರ್ಫೆಕ್ಟ್ ಆಗಿರುವಂಥ ಕಾಂಬಿನೇಷನು ಎಲ್ಲದಕ್ಕೂ ಇದು ಸೂಪರ್ ಆಗಿರುವಂಥ ಚಟ್ನಿ ನೋಡ್ರಿ. ಇದರಲ್ಲಿ ನಾವು ಹಸಿ ಕೊಬ್ಬರಿ ಆಗಲಿ ಹುರ್ಗಡ್ಲೆ ಆಗಲಿ ಏನೂ ಹಾಕಿಲ್ಲಲ್ರಿ. ಒಂದು ವಾರ ತನಕ ಇಟ್ಟು ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು, ಏನೂ ಹಾಳಾಗಂಗಿಲ್ಲ ರೀ. ಸೂಪರ್ ಆಗಿರ್ತೈತೆ ರೀ. ಬಿಸಿ ಬಿಸಿ ಅನ್ನ ಎಲ್ಲ ಇಡ್ಲಿ ದೋಸೆ ಉತ್ತಪ್ಪ ಎಲ್ಲದಕ್ಕೂ perfect combination, super side dish. ಮನ್ಯಾಗ ತರಕಾರಿ ಬೇಕು ಅಂತಿಲ್ಲ, ತರಕಾರಿ ಇಲ್ಲ ಅಂದ್ರೆ ಇದೇ ಒಂದೇ ಒಂದು ಚಟ್ನಿಯಿಂದ ನಾವು ಮಾಡ್ಕೋಬೋದು. ಜಾಸ್ತಿ ಖರ್ಚೂ ಇಲ್ಲ, ಮನ್ಯಾಗಿರುವಂಥ ಸಾಮಗ್ರಿಯಿಂದನೇ ನಾವು ಪರ್ಫೆಕ್ಟ್ ಆಗಿರುವಂಥ ಚಟ್ನಿಯನ್ನು ಮಾಡ್ಬೋದು. ಅರ್ಥ ಆಯ್ತಲ್ವ ಯಾವ ರೀತಿ ಮಾಡಬೇಕು ಅಂತ? ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರಾ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ತುಂಬ ಜನ ಎಣ್ಣೆ ಇರಲಾರ್ದ ರೆಸಿಪಿ ತೋರಿಸಿ, ಎಣ್ಣೆ ಕಡಿಮೆ ಹಾಕಿರುವಂಥ ರೆಸಿಪಿ ತೋರಿಸಿ ಅಂಥೇಳಿ ಕಮೆಂಟ್ ಮಾಡ್ತಾಯಿದ್ರಿ. ಇದರಲ್ಲಿ ನೋಡ್ರಿ ಭಾಳ ಅಂದ್ರೆ ಭಾಳ ಕಡಿಮೆ ಎಣ್ಣೆಯನ್ನು ಯೂಸ್ ಮಾಡಿ ಮಾಡಿರುವಂಥ ಈ ರೆಸಿಪಿ ಪರ್ಫೆಕ್ಟ್ ಆಗಿರುವಂಥ ಟೇಸ್ಟ್ ನಂಬರ್ ಒನ್ ಆಗಿದೆ. ಚಿಕ್ಕವರಿಂದ ದೊಡ್ಡವ್ರವರೆಗೂ ಎಲ್ಲರಿಗೂ ಇಷ್ಟ ಆಗುವಂಥ ಈ ರೆಸಿಪಿ. ಈ ಶೇಂಗಾದಿಂದ ಮಾಡಿರುವಂಥ ಯಾವುದೇ ರೆಸಿಪಿ ಆದರೂ ನಂಬರ್ ಒನ್ ಆಗಿರುತ್ತೆ ರೀ. ಟ್ರೈ ಮಾಡಿರಿ. ಮುಂದಿನ ರೆಸಿಪಿ ಮಸಾಲೆ ಖಾರವನ್ನು ಯೂಸ್ ಮಾಡಿಬಿಟ್ಟು ಒಂದು ಬ್ರೇಕ್ಫಾಸ್ಟ್ ಇಲ್ಲ ಸ್ನ್ಯಾಕ್ಸ್ ರೆಸಿಪಿಯನ್ನು ತೋರಿಸ್ತೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ನಾನು ಮುಗಿಸ್ತಾ ಇದ್ದೀನಿ. ಮಸಾಲೆ ಖಾರದ ರೆಸಿಪಿ ನಿಮಗೆ ಬೇಕು ಅಂದ್ರೆ ನಿನ್ನೆ ವಿಡಿಯೋದಲ್ಲಿ ನಾನು ಬಿಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ನೋಡಿ ಮಾಡಿ ಅಂತ ಹೇಳ್ತಾ thanks for watching.
ಅದರ ಲಿಂಕನ್ನು
Bye.